ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಇವತ್ತು ನಮ್ಮ ಸೊರೆಕಾಯ್ದು ಅಂಬುಗಳನ್ನ ಸುತ್ತಾ ಇದ್ದೀನಿ, ಮತ್ತೆ ಲಾಕೆಟ್ಗಳು ಕೂಡ ಮುರಿತಾ ಇದ್ದೀವಿ. ಮೊನ್ನೆ ಏನೋ ದೂರ ನಿಂತ್ಕೊಂಡು ಟ್ರೈಪಾಡ್ನ ಹಾಕ್ಬಿಟ್ಟು ಎಲ್ಲೋ ನಿಂತ್ಕೊಂಡು ವ್ಲಾಗ್ ಮಾಡ್ತಾ ಇದ್ದೆ, ಆವಾಗ ಅಷ್ಟು ಚೆನ್ನಾಗಿ ಕಾಣಿಸಿರಲ್ಲ. ಇವಾಗ ಲೈವು ಕ್ಲೀನಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಇವತ್ತು ವಿಡಿಯೋನ ಮತ್ತೆ ಶುರು ಮಾಡಿದ್ದೀನಿ. ಇವತ್ತು ಕ್ಯಾಮ್ರಾಮ್ಯಾನ್ ಇದ್ದಾರೆ, ಅದಕ್ಕೋಸ್ಕರ ಇವತ್ತಿನ ಕೆಲಸ ಇದೊಂದು ಮಾಡ್ತಾ ಮಾಡೋದು, ಹಾಗೆ ವ್ಲಾಗ್ ಮಾಡೋಣ ಅನ್ಸ್ತು ಮಾಡ್ತಾ ಇದ್ದೀನಿ. ಓಕೆ ಬನ್ನಿ, ಇವತ್ತು ನಮ್ಮ ರೋಟೀನ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಇವಾಗಿದ ಈ ಗುಣಿ ಸುತ್ತಿದ್ದಾಯ್ತು, ನಾನು ಎಷ್ಟು ಆ ಗುಣಿಗೆ ಹೋಗೋಣ ಬನ್ನಿ. ಆಜ ಆದಷ್ಟು ಹತ್ರ ಹಿಡಿಯೋ, ನಾನು ಮುರಿತಾ ಇರೋದು ಕ್ಲೀನಾಗಿ ಕಾಣಿಸ್ಬೇಕು, ಆ ಥರ ಹಿಡಿ. ಅದೇನು ಕ್ಯಾಮ್ರಾಮ್ಯಾನ ನೀನು, ನಾವೇ ವೀಡಿಯೋ ಮಾಡೋದು ಬರೋದು. ಈ ಕೆಲಸ ಫ್ರೆಂಡ್ಸ್ ಏನಂದರೆ ಚಪ್ರದ ಮೇಲೆ ಹೋಗೋವರೆಗೂ ಕೂಡ ಈ ಕೆಲಸ ಇದ್ದೇ ಇರುತ್ತೆ ನಮಗೆ. ಎಲೆ ಕಟ್ ಮಾಡೋವರೆಗೂ ಈ ಕೆಲಸ ಇದ್ದೇ ಇರುತ್ತೆ, ಮಾಡ್ತಾ ಇರಬೇಕು. ಯಾವುದ್ರಲ್ಲಿ ಸೊರೆಕಾಯೋ ನೋಡಿ, ಇವತ್ತು ಇಲ್ಲಿದೆಯಲ್ಲ ಅಂಬು, ನಾಳೆ ಬಂದು ನೋಡಿ ಬೆಳಗ್ಗೆ ಅಷ್ಟೊತ್ತಿಗೆ ಕಮ್ಮಿ ಮೇಲೆ ಇರುತ್ತೆ, ಅಷ್ಟು ಫಾಸ್ಟಾಗಿ ರನ್ನಿಂಗ್ ಹೋಗುತ್ತೆ. ಪಿ ಟಿ ಉಷಾ ಕೂಡ ಈ ರೇಂಜ್ಗೆ ಓಡ್ತಾಳೆ ಎಲ್ಲ ಗೊತ್ತಿಲ್ಲ, ಅಷ್ಟು ರೇಂಜಾಗಿ ಓಡ್ತೈತಿ ಇದು. ಪಿ ಟಿ ಉಷಾ ಓಡ್ದಂಗೆ ಓಡೋದು ಈ ಸೊರೆಕಾಯಿ. ಅದರಲ್ಲೂ ಫ್ರೆಂಡ್ಸ್ ಏನಂದರೆ ನಿನ್ನೆ ತಾನೇ ಸಖತ್ತಾಗಿ ಒಳ್ಳೆ ಮಳೆ ಬಿತ್ತು, ಅದಕ್ಕೋಸ್ಕರ ಇನ್ನೂ ಸಂಪಾಗಿ ಓಡುತ್ತೆ, ಇನ್ನೂ ಬೇಗ ಓಡುತ್ತೆ ಇವತ್ತು. ಏನಂದರೆ ಮಳೆ ಬಿದ್ದಷ್ಟು ತುಂಬಾ ಖುಷಿ ಪ್ರತಿಯೊಂದು ಬೆಳೆಗೂ ಅಷ್ಟೇ. ಅದರಲ್ಲೂ ಈ ಸೊರೆಕಾಯಿಗೆ ಮತ್ತು ಚ ಇದು ಚಪ್ಪರ ಬದನೆಕಾಯಿ ಮತ್ತು ಈ ಸೌದೆಕಾಯಿ ಇವಾಗೆಲ್ಲ ಮಳೆ ಬಿದ್ದರೆ ಮಳೆ ಬಿದ್ದಷ್ಟು ತುಂಬಾ ಖುಷಿ. ಒಂದೊಂದು ನಂಬೇಕಾದ್ರೆ ಇಷ್ಟಿಷ್ಟು ದಪ್ಪ ಬರುತ್ತೆ.
ಏನಂದ್ರೆ ಈ ಕೆಲಸ ಜಾಸ್ತಿ ಮಾಡೋದಂದ್ರೆ ನಾನು ಮತ್ತೆ ನಮ್ಮಮ್ಮ. ನಮ್ಮಮ್ಮ ಬಂದು ಅಲ್ಲಿದ್ದಾರೆ, ನಮ್ಮಮ್ಮನ ತೋರಿಸು. ಏನಂದ್ರೆ ಒಬ್ರೊಬ್ರು ಮಾತಾಡ್ಕೊಂಡು ಚೆನ್ನಾಗಿ ಕೆಲಸ ಮಾಡ್ತೀವಿ. ಎಷ್ಟು ನಿಮಿಷ ಆಗುತ್ತೆ?
ಹಾಂ, ನಾಲ್ಕು. ಎಷ್ಟು ನಿಮಿಷ ಮಾಡ್ಬೇಕು?
ಮಾಡೊಂದು ಒಂಬತ್ತು ಹತ್ತು. ಹಾಗೆ ಹೆಂಗೋ ಮಳೆ ಬಿತ್ತು, ಇನ್ನು ನಮ್ಮ ತೋಟದಲ್ಲಿ ಸಿಕ್ಕಾಪಟ್ಟೆ ಕಳೆ ಬರೋದು ಜಾಸ್ತಿ. ಬೈಲ್ ಮೇಲೆ ಎಲ್ಲ ಸಖತ್ತಾಗಿ ಬರ್ತೈತೆ. ಇನ್ನೊಂದು ವಾರಕ್ಕೆ ಎಲ್ಲಿ ನೋಡ್ರು ಕಳೆ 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 ಈ ರೀತಿಯಾಗಿರುತ್ತೆ. ಆದ್ರೂ ಕೂಡ ಏನಂದ್ರೆ ಟೆನ್ಷನ್ ಇಲ್ಲ. ಯಾಕಂತ ಹೇಳಿದ್ರೆ ರೋಟ್ರಿ ಇದೆಯಲ್ಲ, ಒಂದಿನ ಮನ್ಸು ಮಾಡಿದ್ರೆ ಒಂದಿನಕ್ಕೆಲ್ಲ ರುಬ್ಬಾಕೊಂಡು ಬಂದ್ಬಿಡ್ತೀನಿ. ಎಷ್ಟಾದ್ರೂ ಕಳೆ ಬರಲಿ, ಇವಾಗ ಏನು ದಿಗ್ಲೇ ಬೀಳೋಷ್ಟು ಒಂದಿದೇ ಇಲ್ಲ. ಎಷ್ಟಾದ್ರೂ ಕಳೆ ಬರಲಿ. ಈ ರೀತಿಯಾಗಿ ಏನಾದ್ರು ಗಿಳಿಲ್ಲ ಅಂದ್ರೆ ಆದಷ್ಟು ಬೇಗ ಚಪ್ರದ ಮೇಲೆ ಹೋಗಲ್ಲ. ಒಂದೊಂದು ಗಿಡದಲ್ಲೂ ಒಂದು ಹತ್ತು ಹದಿನೈದು ಅಂಬುಗಳು ಬರ್ತೈತೆ, ಏನಕ್ಕೂ ಇಲ್ದಿರ ಆಗೋತೈತೆ. ಅದಕ್ಕೋಸ್ಕರ ಎಲ್ಲ ಲಾಕೆಟ್ಗಳು ಮುರಿತಾ ಇರ್ಬೇಕು, ಈ ಥರ ಕೆಲಸ ಮಾಡ್ತಾ ಇರ್ಬೇಕು. ಏನಂದ್ರೆ ಚಪ್ರದ ಮೇಲೆ ಹೋಗೋವರೆಗೂ ಸ್ವಲ್ಪ ಕೆಲಸ ಇರ್ತೈತೆ, ಅದಾದ್ಮೇಲೆ ಚ ಕೆಲಸನೇ ಇರೋದಿಲ್ಲ. ಯಾಕಂತ ಹೇಳಿದ್ರೆ ಅವು ಪಾಡಕ ಅವು ಹಿಡ್ಕೊಂಡು ಚಪ್ರ ಕವರ್ ಆತಾ ಇರ್ತೈತೆ, ನಾವು ಅವಶ್ಯಕತೆನೇ ಇಲ್ಲ ಇದಕ್ಕೆ. ಏನಾದರೂ ಗ್ಯಾಪ್ ಇರೋ ಜಾಗದಾಗ ಮಾತ್ರ ಎತ್ ಬಿಟ್ಕೊಬೇಕಾಗುತ್ತೆ ಅಂಬುಗಳು. ನಾವು ಬ್ಯಾರ್ತಿ ಜಾಗದಾಗೆಲ್ಲ ಆರಾಮಾಗಿ ಅವು ಪಾಡಕ ಓದ್ತಾ ಇರ್ತವೆ.
ಅದರಲ್ಲಿ ಏನಂದರೆ ಇದು ಸಂಜೆ ಹೊತ್ತೆ ಕೆಲಸ ಮಾಡಬೇಕು, ಆ ಮುಗಿಸುತ್ತದು. ಏನಾದ್ರು ಬೆಳ್ ಬೆಳಗ್ಗೆ ನಾವು ಸುತ್ತೀವಿ ಅಂತ ಹೋದರೆ ಎಲ್ಲ ಚಕ್ಲಿಗಳು ಮುರ್ಕೊಂಡಂಗೆ ಮುರ್ಕೊಂಡು ಹೋಗುತ್ತೆ, ಲೊಟಕ್ ಪಟಕ್ ಅಂತ. ಯಾಕಂದರೆ ಮತ್ತೆ ಬೆಳಗಿಂದ ಸಾಯಂಕಾಲ ಗಂಟೆ ಒಳ್ಳೆ ಬಿಸಿಲು ಕಾದಿರುತ್ತಲ್ವಾ, ಬೆಂಡಿ ಬಂದಂಗೆ ಬಂದಿರುತ್ತೆ, ತಿರುಗ್ತೈತೆ ಆರಾಮಾಗಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಾಂದರೆ ತಿರ್ಗಲ್ಲ. ನನ್ನ ಫೇಸ್ ಎಲ್ಲ ಬೀಳ್ತಾಯ್ತಾ?
ಹ್ಞೂ
ಹಾಂ,
ನಾನು ಬಂದಂಗೆ ಹಿಡ್ದಿದ್ದೀನಿ.
ಓಕೆ ಫ್ರೆಂಡ್ಸ್, ಈ ರೀತಿಯಾಗಿ ನಮ್ಮ ಕೆಲಸ ನಡೀತಾ ಇರುತ್ತೆ. ಇದೇನಂತ ಹೇಳಿದ್ರೆ ಡೈಲಿ ಅವಾಗವಾಗ ನಡೀತಾ ಇರುತ್ತೆ. ಅಂದರೆ ಒಂದು ದಿನ ಬಿಟ್ಟು ದಿನ ನಾವು ಸುತ್ಕೊಂತಾ ಇರಬೇಕು. ಈ ರೀತಿಯಾಗಿ ಸುತ್ಕೊಂಡ್ರೆ ಅರ್ಜೆಂಟ್ ನೋಡಿ, ಇದು ಆಲ್ರೆಡಿ ಕಂಬಿಗಟ್ಟೆ ಹೆಚ್ಕೊಟ್ಟೈತೆ, ಇನ್ನೂ ಒಂದೊಂದು ಬಂದು ಇನ್ನೂ ಮೇಲೆ ಹೊಲ್ಟೋಗಿದ್ದಾವೆ. ಈ ರೀತಿಯಾಗಿ ನಾವು ಎಷ್ಟು ಕೆಲಸ ಮಾಡ್ತೀರೋ ಅಷ್ಟು ಫಾಸ್ಟಾಗಿ ಚಪ್ರದ ಮೇಲೆ ಹೊಲ್ಟೋಗುತ್ತೆ. ಅದಕ್ಕೋಸ್ಕರ ದಿನ ಬಿಟ್ಟು ದಿನ ಅವಾಗ ಅವಾಗ ನಮಗೆ ಟೈಮ್ ಸಿಕ್ಕಿದಾಗೆಲ್ಲ ಸುತ್ತಾ ಇರಬೇಕು, ಮತ್ತೆ ಲಾಕೆಟ್ಗಳನ್ನ ಮುರಿತಾ ಇರಬೇಕು. ಇದೇ ಒಂದು ಕೆಲಸ ಸೊರೆಗಿಡದಲ್ಲಿ ಮೇಯ್ನ್ ಆಗಿ ನೋಡ್ಕೋಬೇಕಾಗಿರೋದು. ಓಕೆ, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ರೋಟೀನ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮ್ಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ನಮ್ಮ ಸೊರೆಗಿಡನ ನಾಟಿ ಮಾಡೋದು, ನಾಟಿ ಮಾಡ್ದ ಉಳುವೆ ಮಾಡೋದ್ರಿಂದ ಹಿಡಿದು ನಾಟಿ ಮಾಡೋವರೆಗೂ ಕೂಡ ವ್ಲಾಗ್ ಮಾಡ್ಕೊಂತಾನೆ ಬಂದಿದ್ದೀನಿ. ಹಾಗೆ ಸೊರೆಕಾಯಿ ಯಾವ ರೀತಿ ಆಗ್ಬಿಡುತ್ತೆ, ನಮ್ಮ ಸೊರೆಕಾಯಿ ಶಾಂಪಲ್ ಕಟ್ ಮಾಡೋಕ್ಕೂ ಕೂಡ ಅದು ಕೂಡ ವ್ಲಾಗ್ ಕೂಡ ವ್ಲಾಗ್ ಮಾಡ್ತೀನಿ. ಅದು ಕೂಡ ನೀವು ಮಿಸ್ ಮಾಡ್ತೀರಾ ನೋಡ್ಬೇಕಂದ್ರೆ ನೀವೇನು ಮಾಡಬೇಕು, ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಬೇಕು. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ಆ ವಿಡಿಯೋ ಆಗಾಗೂ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ಈ ವಿಡಿಯೋ ಮುಗಿಸ್ತಿದ್ದೀನಿ. ನಾಳೆ ಸಹ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ದು ಬರ್ತೀನಿ. ಅಲ್ಲಿ ಕಾಯ್ತಾ ಇರಿ. Take care, bye friends.